ಕೊನೆಗೊಂದು ದಿನ ದಾಕ್ಷಿಣ್ಯ ಸಿಹಿ ಸುದ್ದಿ ನೀಡಿದಳು. ನಾನು ತಂದೆ ಆಗುವವನಿದ್ದೆ ಮೈಥಿಲಿ. ಇಷ್ಟು ದಿನಗಳ ನನ್ನ ಮಾನಸಿಕ ಅಶಾಂತಿಗೆ ಒಂದು ತಾತ್ಕಾಲಿಕ ನಿಲ್ದಾಣ ಸಿಕ್ಕಿತು. ಖುಷಿಯಿಂದ ಮೈಸೂರಿಗೆ ಧಾವಿಸಿ ಈ ವಿಷಯ ಹೇಳಿದರೆ ಅಗೈನ್ ಅಮ್ಮನ ಹೊರತು ಎಲ್ಲರೂ ಸಂಭ್ರಮಪಟ್ಟರು. ಆದರೆ ಅಮ್ಮ ಮಾತ್ರ ಇದಕ್ಕೂ ತನಗೂ ಸಂಬಂಧವಿಲ್ಲ ಎಂಬಂತೆ ವರ್ತಿಸಿದ್ರು. ಅವರ ವರ್ತನೆಗೆ ಕುಗ್ಗಿ ಹೋಗಿದ್ದ ನನ್ನ ಮನಸ್ಸನ್ನು ಅಪ್ಪ ಅಣ್ಣ ಸಮಾಧಾನಿಸಿ, ಅಮ್ಮ ಖಂಡಿತ ಬದಲಾಗುತ್ತಾಳೆ, ಅಲ್ಲಿಯವರೆಗೆ ದಾಕ್ಷಿಣ್ಯಳನ್ನು ಪ್ರೀತಿಯಿಂದ ಕಾಳಜಿಯಿಂದ ನೋಡಿಕೊ ಅಂತ ಧೈರ್ಯ ತುಂಬಿ ಕಳುಹಿಸಿಕೊಟ್ಟರು. ಪ್ರೆಗ್ನೆನ್ಸಿಯಲ್ಲಿ ಕೆಲವೊಂದು ಕಾಂಪ್ಲಿಕೇಶನ್ ಇದ್ದ ಕಾರಣ ನಾನು ದಾಕ್ಷಿಣ್ಯ ಬಳಿಗೆ ಇರಬೇಕಾದ ಅನಿವಾರ್ಯತೆ ಉಂಟಾಗಿತ್ತು. ಈಗ ನಾನು ಪದೇ ಪದೇ ಮೈಸೂರಿಗೆ ಹೋಗಲಾಗುತ್ತಿರಲಿಲ್ಲ. ಮನೆಯವರಿಗೆ ವಿಷಯ ತಿಳಿಸಿ ನಾನು ಮೈಸೂರಿಗೆ ಭೇಟಿ ಕಡಿಮೆ ಮಾಡಿದೆ. ಇಡೀ ಒಂಬತ್ತು ತಿಂಗಳು ನನ್ನ ನೋವನ್ನು ಬದಿಗಿಟ್ಟು ಅವಳನ್ನು ನನ್ನ ಶಕ್ತಿ ಮೀರಿ ಚೆನ್ನಾಗಿ ನೋಡಿಕೊಂಡೆ. ಈ ಅವಧಿಯಲ್ಲಿ ಅಪ್ಪ ಅಣ್ಣ ಆಗಾಗ ಬಂದು ಹೋಗ್ತಿದ್ರು. ಅತ್ತಿಗೆ ದಾಕ್ಷಿಣ್ಯಗಾಗಿ ಉಡುಗೊರೆ ಕಳುಹಿಸಿಕೊಡ್ತಿದ್ರು. ಆದರೆ ಅಮ್ಮ ಮಾತ್ರ ಮೌನಿಯೇ. ಅವರ ಒಳ ಮನಸ್ಸಲ್ಲಿ ಏನಿತ್ತೋ ಗೊತ್ತಿಲ್ಲ. ಆದರೆ ಹೊರನೋಟಕ್ಕೆ ಮಾತ್ರ ನನ್ನ ಆತ್ಮಸ್ಥೈರ್ಯವನ್ನು ಕುಗ್ಗಿಸಿ ಬಿಡುವಷ್ಟು ನಿರ್ಲಿಪ್ತತೆ. ಕಡೆಗೊಂದು ಶುಭಗಳಿಗೆಯಲ್ಲಿ ನನ್ನ ಬದುಕಿಗೆ ಪುಟ್ಟ ಕಂದನ ಆಗಮನವಾಯಿತು. ಅದೆಷ್ಟು ಸಮಯದಿಂದ ನನ್ನ ಬದುಕಿಗೆ ಕವಿದಿದ್ದ ಕಾರ್ಮೋಡವನ್ನು ದೂರಾಗಿಸುವಂತೆ ನನ್ನ ಮಗಳ ಆಗಮನ ನನ್ನ ನೊಂದ ಮನಕ್ಕೆ ಶಾಂತಿಯ ಸಿಂಚನ ನೀಡಿತು. ಆಶ್ಚರ್ಯಕರ ರೀತಿಯಲ್ಲಿ ಅಮ್ಮ ಮಹಾರಾಷ್ಟ್ರಕ್ಕೆ ಬಂದಿದ್ದರು. ತಮ್ಮ ಮೊಮ್ಮಗುವನ್ನು ನೋಡುವ ಬಯಕೆ ಅವರಿಂದ ಹತ್ತಿಕ್ಕಲಾಗಿರಲಿಲ್ಲ. ಆಸ್ಪತ್ರೆಗೆ ಬಂದು ಅವರು ನನ್ನ ಪುಟ್ಟ ಕಂದನನ್ನು ಎತ್ತಿ ಮುದ್ದಿಸುತ್ತಿದ್ದರೆ ನನ್ನ ಮನಸ್ಸಿನಲ್ಲಿ ಇಷ್ಟು ದಿನ ತುಂಬಿಕೊಂಡಿದ್ದ ಖಾಲಿತನ ಹೇಳ ಹೆಸರಿಲ್ಲದಂತೆ ಮಾಯವಾಯಿತು. ಆದರೆ ಅಮ್ಮ ನನ್ನೆಡೆಗೆ ಮೊದಲಿನ ಪ್ರೀತಿ ತೋರಿಸಲಿಲ್ಲ. ಆಡಿದ ನಾಲ್ಕಾರು ಮಾತುಗಳಲ್ಲಿ ನನಗೆ ಮೊದಲಿನ ಪ್ರೀತಿಯ ಹೊರತೆ ಕಾಣಿಸಲಿಲ್ಲ. ದಾಕ್ಷಿಣ್ಯಳೊಂದಿಗೂ ಅವರಾಡಿದ್ದ ಲೆಕ್ಕಾಚಾರದ ಮಾತನ್ನಷ್ಟೆ. ಆದರೆ ಅಮ್ಮ ಇಲ್ಲಿಯ ತನಕ ಬಂದಿದ್ದೇ ನನಗೆ ಸಂಭ್ರಮದ ವಿಷಯವಾಗಿತ್ತು. ಅದರಲ್ಲೂ ನನ್ನ ಕಂದನ ಆಗಮನ ತಂದ ಖುಷಿಯಲ್ಲಿ ಇಂತಹ ನೋವುಗಳ ಬಗ್ಗೆ ಯೋಚಿಸಲು ನನಗೆ ವ್ಯವಧಾನವಿರಲಿಲ್ಲ. ಅಪ್ಪ, ಅಣ್ಣ, ಅತ್ತಿಗೆ ಎಲ್ಲರೂ ಅಮ್ಮ ಮುಂದೆ ನಿಧಾನವಾಗಿ ಖಂಡಿತ ಬದಲಾಗುತ್ತಾರೆ ಅನ್ನೋ ನಂಬಿಕೆ ಮೂಡಿಸಿದರು. ಮಗುವಿಗೆ ಎರಡು ತಿಂಗಳಾಗಿ ದಾಕ್ಷಿಣ್ಯಗೆ ಸಿಜರಿನ್ನ ಪರಿಣಾಮಗಳಿಂದಾಗಿ ಸ್ವಲ್ಪ ಚೇತರಿಸಿಕೊಂಡ ಬಳಿಕ ಅವರಿಬ್ಬರು ಮೈಸೂರಿಗೆ ಬಂದಿರಲಿ ಅಂತ ಅಪ್ಪ ಫೋನ್ ಮಾಡಿದ್ರು. ಅದು ಅಮ್ಮನ ಆಸೆಯೂ ಕೂಡ ಅನ್ನೋದನ್ನು ಸೂಚ್ಯವಾಗಿ ಹೇಳಿದ್ರು. ನಾನು ಖುಷಿಯಿಂದ ಒಪ್ಪಿದೆ. ಒಂದೆರಡು ತಿಂಗಳು ದಾಕ್ಷಿಣ್ಯ ಮತ್ತು ನನ್ನ ಕಂದ ಚಾರ್ವಿ ಅಲ್ಲಿದ್ದರೆ ಅಮ್ಮ ಮತ್ತಷ್ಟು ಕರಗುತ್ತಾರೆ, ಎಲ್ಲ ಸಮಸ್ಯೆಗಳು ನಿಧಾನವಾಗಿ ಸರಿ ಹೋಗುತ್ತದೆ ಅನ್ನೋ ಆಸೆಯಿಂದ ನಾನು ಅವಳಿಗೆ ಈ ಬಗ್ಗೆ ಹೇಳಿದೆ. ಆದರೆ ದಾಕ್ಷಿಣ್ಯ ಮೈಸೂರಿಗೆ ಬರಲು ಒಪ್ಪಲಿಲ್ಲ. ಇಡೀ ಪ್ರೆಗ್ನೆನ್ಸಿಯಲ್ಲಿ ಒಂದು ಬಾರಿಯಾದರೂ ನಿನ್ನ ತಾಯಿ ಬಂದು ನನ್ನನ್ನು ನೋಡಿದ್ದಾರಾ? ಇದೇ ನಿನ್ನ ಅಮ್ಮನ ಕಾರಣ ನೀನು ಮಾನಸಿಕವಾಗಿ ನೋವು ಅನುಭವಿಸಿದೆ. ಅದೇ ನೋವನ್ನು ನನಗೂ ನೀಡಿದೆ. ಹೆಣ್ಣಿನ ಬದುಕಿನ ಪುನರ್ಜನ್ಮ ಅನ್ನುವಂತಹ ಹೆರಿಗೆಯ ಕಾಲದಲ್ಲೂ ನಿನ್ನ ತಾಯಿ ನನ್ನ ಹತ್ತಿರ ಸರಿಯಾಗಿ ನಡೆದುಕೊಳ್ಳಲಿಲ್ಲ. ಅವರಿಗೆ ಮಗ ಬೇಕು, ಮೊಮ್ಮಗಳು ಬೇಕು, ಈ ಸೊಸೆ ಮಾತ್ರ ಬೇಡ.
ಇಂಥ ಕೆಟ್ಟ ಮನಸ್ಥಿತಿ ಹೆಂಗಸಿಗೆ ನನ್ನ ಮಗುವಿನ ಜೊತೆ ಸಮಯ ಕಳೆಯುವ ಅವಕಾಶ ನಾನೇಕೆ ಕೊಡಲಿ? ಈ ಮಗುವನ್ನು ಒಂಬತ್ತು ತಿಂಗಳು ಹೊತ್ತು ಇಷ್ಟೊಂದು ನೋವು ಅನುಭವಿಸಿ ಹೆತ್ತವಳು ನಾನು. ಇವಳ ಸಂಪೂರ್ಣ ಜವಾಬ್ದಾರಿ ನಂದು. ನಾನು ಎಲ್ಲಿಗೂ ಬರುವುದಿಲ್ಲ ಅಂದುಬಿಟ್ಲು. ಮತ್ತೆ ಕುಟುಂಬದ ಮಧ್ಯೆ ಇರೋ ಮನಸ್ತಾಪವನ್ನು ಕೊನೆಗಾಣಿಸುವ ನನ್ನ ಆಸೆಗೆ ಬೆಂಕಿ ಬಿತ್ತು. ಹೆರಿಗೆಯ ಸಮಯದಲ್ಲಿ ವಿಪರೀತ ಸ್ರಾವದಿಂದ ನಿತ್ರಾಣಳಾಗಿದ್ದ ದಾಕ್ಷಿಣ್ಯಾಗೆ ನಾನು ಯಾವ ಕಾರಣಕ್ಕೂ ಸ್ಟ್ರೆಸ್ ನೀಡುವ ಹಾಗಿರಲಿಲ್ಲ. ಅಲ್ಲದೆ ಹೆರಿಗೆಯ ನಂತರ ಅವಳ ಮೂಡ್ ಸ್ವಿಂಗ್ ಅಂತೂ ಕೆಲವೊಮ್ಮೆ ವಿಪರೀತ ಅನಿಸುವಷ್ಟು ಹೆಚ್ಚಾಗಿತ್ತು. ಅಪ್ಪನಿಗೆ ದಾಕ್ಷಿಣ್ಯ ಆರೋಗ್ಯದ ಬಗ್ಗೆ ವಿವರಿಸಿ ಸದ್ಯಕ್ಕೆ ಅವಳು ಅಲ್ಲಿಗೆ ಬರಲಾಗದು ಎಂದೆ. ಅಪ್ಪ ಅರ್ಥ ಮಾಡಿಕೊಂಡರು. ಆದರೆ ಅಮ್ಮನಿಗೆ ಮಾತ್ರ ಇದು ದಾಕ್ಷಿಣ್ಯ ಬೇಕಂತಲೇ ತನ್ನ ಮೇಲಿನ ದ್ವೇಷದಿಂದ ಮಾಡಿದ ಕೆಲಸ ಅನಿಸಿತ್ತು. ನಿಜ ಹೇಳಬೇಕೆಂದರೆ ಅಮ್ಮ ತನ್ನ ಮೊಮ್ಮಗಳಿಗಾಗಿ ಒಂದು ಮಟ್ಟಿಗೆ ದಾಕ್ಷಿಣ್ಯಾಳನ್ನು ನನ್ನನ್ನು ಕ್ಷಮಿಸಲು ಸಿದ್ಧರಾಗಿದ್ದರು. ನಾವು ಆ ದಿನಗಳಲ್ಲಿ ಮೈಸೂರಿಗೆ ಹೋಗಿದ್ದರೆ ಬಹುಶಃ ಒಂದೆರಡು ವಾರಗಳಲ್ಲಿ ಎಲ್ಲವೂ ಸರಿಯಾಗುತ್ತಿತ್ತು. ಅಮ್ಮ ನಮ್ಮಿಬ್ಬರಿಗೂ ಒಂದಷ್ಟು ಬೈದು ಆಮೇಲೆ ನಮ್ಮನ್ನು ಪ್ರೀತಿಯಿಂದ ಒಪ್ಪಿಕೊಳ್ಳುತ್ತಿದ್ದರು. ಆದರೆ ಈ ಬಾರಿ ದಾಕ್ಷಿಣ್ಯಾಳ ಕಾರಣಕ್ಕೆ ಆ ಅವಕಾಶವೂ ತಪ್ಪಿ ಹೋಯಿತು. ಹೀಗೆ ಒಂದು ವರ್ಷ ಕಳೆಯಿತು. ನಾನು ಎಷ್ಟು ಹೇಳಿದರೂ ದಾಕ್ಷಿಣ್ಯ ಮೈಸೂರಿಗೆ ಬರಲಿಲ್ಲ. ಮಧ್ಯದಲ್ಲಿ ಅಪ್ಪ ಅಣ್ಣ ಬಂದು ಹೋಗ್ತಿದ್ದರಾದರೂ ಅಮ್ಮ ಬಂದಿದ್ದು ಕೇವಲ ಎರಡು ಮೂರು ಬಾರಿ ಮಾತ್ರ. ಅವರು ಬಂದಾಗೆಲ್ಲ ದಾಕ್ಷಿಣ್ಯ ಅವರಿಗೆ ಮುಖ ಕೊಟ್ಟು ಮಾತನಾಡುತ್ತಿರಲಿಲ್ಲ. ಮಾವ ಮತ್ತು ಭಾವನೊಡನೆ ಸಹಜವಾಗಿ ವರ್ತಿಸುವ ಅವಳ ಮನಸ್ಸಲ್ಲಿ ಅಮ್ಮನೆಡೆಗೆ ಮಾತ್ರ ಕೊನೆಗಾಣಲಾರದ ದ್ವೇಷವೇ ಉಳಿದು ಹೋಗಿತ್ತು. ತನ್ನಂತಹ ಹುಡುಗಿಯನ್ನು ನಿರಾಕರಿಸಿ ನಿಷ್ಕೃಷ್ಟವಾಗಿ ಕಂಡವರ ಜೊತೆ ಸಂಬಂಧ ಇರಲಿ, ಮಾತು ಕೂಡ ತನಗೆ ಬೇಕಾಗಿಲ್ಲ ಅಂತ ಅವಳು ಕಡಾಖಂಡಿತವಾಗಿ ಹೇಳಿದಾಗ ನಾನು ಇನ್ನು ಮೇಲೆ ಇವರಿಬ್ಬರ ನಡುವಿನ ಸಂಬಂಧ ಸುಧಾರಿಸಲು ಎಂಬ ಆಸೆ ಇಟ್ಟುಕೊಂಡರೆ ಮೂರ್ಖನಾಗುತ್ತೇನೆ ಅನಿಸಿ ಸುಮ್ಮನಾದೆ. ಇಷ್ಟಕ್ಕೂ ನನ್ನ ಪುಟ್ಟ ಕಂದ ನನ್ನ ಪಾಲಿಗೆ ಎಲ್ಲವೂ ಆಗಿದ್ದಳು. ಬೆಳಿಗ್ಗೆ ಆಫೀಸಿಗೆ ಹೋಗೋ ಮುನ್ನ ಅವಳ ಸ್ನಾನ, ಅವಳಿಗಾಗಿ ಬೇಬಿ ಫುಡ್ ಸಿದ್ಧ ಮಾಡುವುದು, ಅವಳನ್ನು ಚಂದ ಮಾಡಿ ಅಲಂಕರಿಸುವುದು ನನ್ನ ಫೇವ್ರೆಟ್ ಕೆಲಸವಾಗಿತ್ತು. ಸಂಜೆ ಕೆಲಸ ಮುಗಿದ ಕೂಡಲೇ ಆಫೀಸಿನಿಂದ ಮನೆಗೆ ಧಾವಿಸಿ ಬಂದರೆ ರಾತ್ರಿ ಮಲಗೋ ತನಕ ಅವಳಿರುತ್ತಿದ್ದುದು ನನ್ನ ತೋಳಲ್ಲೇ. ನಾನು ಕಳೆದುಕೊಂಡಿದ್ದ ಅಮ್ಮನ ಮಮಕಾರ, ಮಡದಿಯ ಸ್ನೇಹ ಎಲ್ಲವನ್ನೂ ಮರೆಸುವಂಥ ಶಕ್ತಿ ಇತ್ತು ಚಾರ್ವಿಯ ಸಾನ್ನಿಧ್ಯದಲ್ಲಿ. ಸಂಜೆ ನಾನು ಕೆಲಸದಿಂದ ಹಿಂತಿರುಗಿ ಬಂದ ಕೂಡಲೇ ಅವಳ ಸಂಭ್ರಮ ನೋಡೋಕೆ ಎರಡು ಕಣ್ಣು ಸಾಕಾಗುತ್ತಿರಲಿಲ್ಲ. ಮೈಥಿಲಿ ಅಂಬೆಗಾಲಿಕ್ಕಿ ನನ್ನ ಹತ್ತಿರ ಧಾವಿಸಿ ಬಂದರೆ ಮತ್ತೆ ಅಮ್ಮನ ಕೈಗೆ ಹೋಗೋಕೆ ಕೇಳ್ತಿರಲಿಲ್ಲ. ತಮಾಷೆ ಅಂದರೆ ಎಲ್ಲ ಮಕ್ಕಳು ಅಮ್ಮ ಅಂತ ಮೊದಲ ಪದ ಕಲಿತರೆ ನನ್ನ ಚಾರ್ವಿ ಮೊದಲು ಪಪ್ಪ ಅಂದಿದ್ಲು. ದಾಕ್ಷಿಣ್ಯಾಗೆ ಹೊಟ್ಟೆ ಕಿಚ್ಚು ನೋಡಬೇಕಿತ್ತು. ಅವಳು ಹುಟ್ಟಿದಾಗಿನಿಂದ ಅವಳಿಗೆ ಒಂದು ವರ್ಷ ತುಂಬೋ ತನಕ ನನ್ನ ಇಡೀ ಬದುಕಿನಲ್ಲಿ ಅವಳೇ ತುಂಬಿಕೊಂಡಿದ್ದಳು. ಎಷ್ಟಾದರೂ ಅವಳು ಅಪ್ಪನ ಮಗಳು. ಹೀಗಿರುವಾಗಲೇ ಚಾರ್ವಿಯ ಮೊದಲ ಹುಟ್ಟುಹಬ್ಬ ಬಂದಿತ್ತು. ಈ ಬಾರಿ ಅಮ್ಮನನ್ನು ಸೇರಿಸಿ ಮನೆಯವರೆಲ್ಲ ಈ ಹುಟ್ಟುಹಬ್ಬವನ್ನು ಮೈಸೂರಿನಲ್ಲಿ ಆಚರಿಸೋಣ ಅಂದರು. ಮೊದಲು ಒಂದೆರಡು ದಿನ ಬೇಡ, ಇಲ್ಲೇ ತನ್ನ ಬಳಗದವರೊಂದಿಗೆ ಆಚರಿಸುವುದಾಗಿ ಹಠ ಹಿಡಿದ ದಾಕ್ಷಿಣ್ಯ ತನ್ನ ಹಠಕ್ಕೆ ಮನವಿಗೆ ಕರಗಿ ಮನಸ್ಸಿಲ್ಲದ ಮನಸ್ಸಿನಿಂದ ಒಪ್ಪಿಕೊಂಡ್ಳು.
ನನ್ನ ಪುಟ್ಟ ಕಂದ ಮೊದಲ ಬಾರಿಗೆ ತನ್ನ ತಂದೆ ಹುಟ್ಟಿ ಬೆಳೆದ ಮನೆ ಅಥವಾ ತನ್ನದೇ ಮನೆಯನ್ನು ನೋಡುವವಳಿದ್ಲು. ನಾವು ಪ್ರಯಾಣಿಸಿದ್ದು ವಿಮಾನದಲ್ಲೇ ಆಗಿದ್ರೂ ನನ್ನ ಮನಸ್ಸಿಗೆ ತಾನೇ ರೆಕ್ಕೆ ಕಟ್ಟಿ ಹಾರ್ತಿರುವಷ್ಟು ಖುಷಿಯಾಗಿತ್ತು. ಹೊರಡುವ ಹಿಂದಿನ ದಿನ ದಾಕ್ಷಿಣ್ಯಾಳಿಗೆ ನಾವಲ್ಲಿರೋ ಒಂದೆರಡು ವಾರದಲ್ಲಿ ಆದಷ್ಟು ಒಳ್ಳೆಯ ರೀತಿಯಲ್ಲಿ ಇರುವಂತೆ ವಿನಂತಿಸಿದೆ. ಅತ್ತ ಅಣ್ಣ ಕೂಡ ಅಮ್ಮನಿಗೆ ಇದೇ ಸೂಚನೆ ಕೊಟ್ಟಿದ್ರು. ಆದರೆ ಆ ಕ್ಷಣದಲ್ಲಿ ನಮಗೆ ಯಾರಿಗೂ ಇವರಿಬ್ಬರಿಂದಾಗಿ ಮುಂದೆ ನಡೆಯಲಿರುವ ಅನಾಹುತ ಬಗ್ಗೆ ಕಿಂಚಿತ್ತೂ ಸುಳಿವಿರಲಿಲ್ಲ. ನನ್ನ ಮನೆಗೆ ಮೊತ್ತ ಮೊದಲ ಬಾರಿಗೆ ನನ್ನ ಹೆಂಡತಿ ಮಗುವಿನ ಜೊತೆ ನಾನು ಬಂದ ಆ ಗಳಿಗೆ ನನಗಿನ್ನೂ ನೆನಪಿದೆ ಮೈತು. ಅವತ್ತು ಖುಷಿಯಿಂದ ನನ್ನ ಕಣ್ಣು ತುಂಬಿ ಬಂದಿತ್ತು. ಇಷ್ಟು ದಿನ ಮನೆಯಲ್ಲಿ ಅಪ್ಪ ಅಮ್ಮ, ಅಪರೂಪಕ್ಕೊಮ್ಮೆ ದಾಕ್ಷಿಣ್ಯಾಳ ತಂದೆ ಇಷ್ಟನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲದೆ ಬೆಳೆದ ಚಾರ್ವಿಗೆ ಈ ಮನೆ ತುಂಬ ಜನರಿರುವ ಜಾಗ ಹಿಡಿಸಿತ್ತು. ಆಗಿನ್ನೂ ಅವಳಿಗೆ ಸರಿಯಾಗಿ ಮಾತು ಬರ್ತಿರಲಿಲ್ಲ. ಆದರೆ ಇಡೀ ಮನೆಯ ತುಂಬ ತಪ್ಪು ಹೆಜ್ಜೆ ಇಡುತ್ತಾ ಮಧ್ಯೆ ಮಧ್ಯೆ ಅಂಬೆಗಾಲು ಹಾಕುತ್ತಾ ಅವಳು ಅಜ್ಜಿಯ ಮಡಿಲಿನಿಂದ ಅಜ್ಜನ ತೋಳಿಗೆ, ಅಲ್ಲಿಂದ ಒಂದು ಕ್ಷಣದಲ್ಲಿ ದೊಡ್ಡಪ್ಪನ ಕಾಲಿಗೆ, ಅಲ್ಲಿಂದ ಮತ್ತೆ ದೊಡ್ಡಮ್ಮನ ಮಡಿಲಿಗೆ, ತನ್ನ ಪುಟ್ಟ ಅಣ್ಣನ ಹತ್ತಿರಕ್ಕೆ ಹೋಗುತ್ತಿದ್ದ ದೃಶ್ಯವೇ ಹೇಳುತ್ತಿತ್ತು ಅವಳಿಗಾದ ಖುಷಿ ಎಷ್ಟಿದೆ ಅಂತ. ಮೊದಲ ಒಂದು ದಿನ ದಾಕ್ಷಿಣ್ಯ ಯಾರೊಂದಿಗೂ ಹೆಚ್ಚು ಮಾತನಾಡಿರಲಿಲ್ಲ. ಪ್ರಯಾಣದ ಆಯಾಸ ಎಂಬ ನೆಪ ಹೇಳಿ ಕೋಣೆಯೊಳಗೆ ಉಳಿದ್ಲು. ಆದರೆ ಎರಡನೇ ದಿನದಿಂದ ಅಮ್ಮ ಪೂಜಾ ಅತ್ತಿಗೆಗೆ ತೋರಿಸುವ ಪ್ರೀತಿ ಅದರ ಕಂಡು ದಾಕ್ಷಿಣ್ಯ ಮನಸ್ಸು ಮತ್ತೆ ಕಹಿಯಾಗತೊಡಗಿತು. ನಿಜವಾಗಿಯೂ ಅಮ್ಮ ಮತ್ತು ಅತ್ತಿಗೆ ನಡುವೆ ತಾಯಿ ಮಗಳ ಬಾಂಧವ್ಯವಿತ್ತು. ತಾನೇ ಆರಿಸಿ ತಂದ ಈ ಸದ್ಗುಣ ಸಂಪನ್ನ ಸೊಸೆಯನ್ನು ಅಮ್ಮ ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಅತ್ತಿಗೆ ಅಮ್ಮನ ಅರಾ ಅನಾರೋಗ್ಯದಿಂದ ಅತ್ತಿಗೆಯ ಬಾಣಂತನ ಕೂಡ ಅಮ್ಮನೇ ಮಾಡಿದ್ದು. ಅತ್ತಿಗೆ ಸಂಕೋಚ ಪಟ್ಟುಕೊಂಡಾಗ, ನೋಡು ಪೂಜಾ, ನೀನು ನನ್ನ ಪಾಲಿಗೆ ಬರೀ ಸೊಸೆಯಲ್ಲ, ಮಗಳು ಕೂಡ. ನನ್ನ ಮಗಳ ಬಾಣಂತನ ನಾನು ಮಾಡದೆ ಇನ್ಯಾರು ಮಾಡಬೇಕು ಅಂದಿದ್ರು. ಅತ್ತಿಗೆ ಈ ಮನೆಗೆ ಬಂದು ಇಷ್ಟು ವರ್ಷದಲ್ಲಿ ಅವರಿಬ್ಬರ ನಡುವೆ ಯಾವತ್ತೂ ಮನಸ್ತಾಪ ಬಂದಿದ್ದು ನೋಡಿಲ್ಲ ನಾನು. ಎಲ್ಲರ ಪಾಲಿಗೆ ಹೆಮ್ಮೆಯ ಖುಷಿಯ ವಿಷಯವಾಗಿದ್ದ ಈ ಬಾಂಧವ್ಯ ದಾಕ್ಷಿಣ್ಯಾಳ ಪಾಲಿಗೆ ಅಮ್ಮ ಬೇಕಾಗಿಯೇ ಮಾಡುತ್ತಿರೋ ತಿರಸ್ಕಾರ ಅನಿಸಿತ್ತು. ಸ್ವಲ್ಪ ಪ್ರಬುದ್ಧತೆ ಇರೋ ಹೆಣ್ಣಾಗಿದ್ದರೆ ತನ್ನ ಅತ್ತೆಯಿಂದ ಈ ಪ್ರೀತಿಯನ್ನು ತಾನು ಕೂಡ ಪಡೀಬೇಕು ಅನ್ನೋ ಹಠಕ್ಕೆ ಬಿದ್ದು ತಮ್ಮನ್ನು ಸ್ವಲ್ಪನಾದರೂ ಬದಲಾಯಿಸಿಕೊಳ್ಳುತ್ತಿದ್ದರೇನೋ. ಆದರೆ ಇವಳು ಎಲ್ಲವನ್ನೂ ತನ್ನ ಮನಸ್ಸಿನ ಪ್ರಕಾರವೇ ಯೋಚಿಸೋ ಹುಡುಗಿ. ಆದರೂ ಅಪ್ಪ, ಅಣ್ಣ, ಅತ್ತಿಗೆ, ಪುಟ್ಟ ನಿತಿನ್ ಎಲ್ಲರೂ ತೋರಿಸುತ್ತಿದ್ದ ಪ್ರೀತಿಯಿಂದ ಅವಳ ಮನಸ್ಸು ಸ್ವಲ್ಪ ಮಟ್ಟಿಗೆ ಖುಷಿಗೊಂಡಿತು. ಮೂರನೇ ದಿನದಿಂದ ಅಮ್ಮ ದಾಕ್ಷಿಣ್ಯ ಜೊತೆ ಔಪಚಾರಿಕವಾಗಿ ಮಾತನಾಡಲು ಆರಂಭಿಸಿದ್ರು. ನಿಜಕ್ಕೂ ಒಳ್ಳೆ ಸೂಚನೆಯಾಗಿತ್ತು ಅದು. ಚಾರ್ವಿಯನ್ನಂತೂ ಅವಳು ಮಲಗಿರುವ ಸಮಯ ಹೊರತುಪಡಿಸಿ ಉಳಿದ ಎಲ್ಲ ವೇಳೆಯಲ್ಲಿ ತಮ್ಮೊಂದಿಗೆ ಇಟ್ಟುಕೊಂಡು ತಮ್ಮ ಪ್ರೀತಿಯನ್ನೆಲ್ಲ ಅವಳ ಮೇಲೆ ಸುರಿಸುತ್ತಿದ್ದರು. ನಿಧಾನವಾಗಿ ಎಲ್ಲವೂ ಸ ಮತ್ತೆ ಸರಿ ಹೋಗ್ತಿದೆ ಅನ್ನೋ ಭಾವ ನಮ್ಮೆಲ್ಲರಲ್ಲೂ ಮೂಡತೊಡಗಿತ್ತು. ಆದರೆ ಅದು ಪ್ರಳಯಕ್ಕೆ ಮುಂಚಿನ ಶಾಂತಿ ಎಂಬುದು ನಮಗೆ ಯಾರಿಗೂ ತಿಳಿಯದೆ ಹೋಯಿತು. ಅಮ್ಮನ ಸಣ್ಣ ಸಣ್ಣ ವರ್ತನೆಗಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ದಾಕ್ಷಿಣ್ಯ ಪ್ರತಿಯೊಂದು ತನ್ನದೇ ರೀತಿಯಲ್ಲಿ ಅರ್ಥೈಸಿಕೊಳ್ಳುತ್ತಾ ಹೋದಳು. ಬೆಳಗಿನ ತಿಂಡಿಗೆ ಪಲಾವ್ ಮಾಡಿದ್ದ ಅಮ್ಮ ಎಲ್ಲರಿಗೂ ಬಡಿಸುವಾಗ ಪೂಜಾ ಅತ್ತಿಗೆಗೆ ಹೆಚ್ಚು ಒತ್ತಾಯ ಮಾಡಿ ಬಡಿಸುತ್ತಾ, ಅಮ್ಮ ಇದು ನಿನ್ನ ಫೇವ್ರೆಟ್ ತಿಂಡಿ ತಾನೆ, ನಿನಗಂತಲೇ ಮಾಡಿದ್ದು ಅಂದಾಗ ದಾಕ್ಷಿಣ್ಯ ಮುಖ ಕಪ್ಪಿಟ್ಟಿದ್ದನ್ನು ನಾನು ಗಮನಿಸಿದ್ದೆ. ಅಮ್ಮ ಸಹಜವಾಗಿ ಹೇಳಿದ ಈ ಮಾತು ಅವಳಿಗೆ ಬೇರೆ ರೀತಿಯಲ್ಲಿ ಅರ್ಥವಾಗಿತ್ತು. ಅಮ್ಮ ತಮ್ಮ ಮೊಮ್ಮಗಳಿಗೆ ಸ್ನಾನ ಮಾಡಿಸಲು ಹೊರಟರೆ ದಾಕ್ಷಿಣ್ಯಗೆ ಟೆನ್ಷನ್. ಚಾರ್ವಿ ಒಂದು ಚೂರು ಅತ್ತರೆ ನನ್ನ ಅತ್ತೆಗೆ ಮಗುವನ್ನು ಹ್ಯಾಂಡಲ್ ಮಾಡಲು ಬರೋದಿಲ್ಲ ಎಂಬ ಭಾವನೆ. ಅಮ್ಮ ಚಾರ್ವಿಗಾಗಿ ಒಳ್ಳೆಯ ಊಟ ರೆಡಿ ಮಾಡಿದರೆ ಚಾರ್ವಿಗೆ ತಾನು ಕೊಡುತ್ತಿದ್ದ ಫುಡ್ ಹೊರತಾಗಿ ಏನು ಕೊಡಬಾರದೆಂಬ ಗಲಾಟೆ. ಅಮ್ಮ ಸ್ವಚ್ಛವಾಗಿ ಹೇಳಿದ್ರು ಮನೆ ತುಂಬ ಜನರಿರುವಾಗ ಚಿಕ್ಕ ಟೀ ಶರ್ಟ್ ಸ್ಕರ್ಟ್ ಹಾಕಿ ಓಡಾಡುವ ಹಠ. ತನ್ನ ಚಿಕ್ಕಮ್ಮನ ಈ ಅವತಾರ ಕಂಡ ಪುಟ್ಟ ನಿತಿನ್ಗೆ ಆಶ್ಚರ್ಯ. ಅವನ ಅಮ್ಮನಾಗಲಿ ಅಜ್ಜಿಯಾಗಲಿ ಈ ರೀತಿ ಮಂಡಿ ಕಾಣುವ ಉಡುಗೆ ಧರಿಸಿದವರಲ್ಲ. ಆಗಿನ್ನೂ ಐದು ವರ್ಷದ ಪುಟ್ಟ ಕಂದ ಅವಳ ಈ ಉಡುಗೆಯ ಬಗ್ಗೆ ಕುತೂಹಲದಿಂದ ವಿಚಾರಿಸಿದರೆ ದಾಕ್ಷಿಣ್ಯಗೆ ಅದು ಬೇಕೆಂದೇ ಇವರೆಲ್ಲ ಸೇರಿ ಮಾಡುತ್ತಿರುವ ಅವಮಾನ ಅನ್ನೋ ಭಾವನೆ. ಅಂತೂ ಒಂದು ವಾರ ಕಳೆಯುವ ಅಷ್ಟರಲ್ಲಿ ನನಗಂತೂ ಸಾಕು ಬೇಕಾಯಿತು. ನಾಳೆ ಚಾರ್ವಿಯ ಹುಟ್ಟುಹಬ್ಬ ಮುಗಿಸಿ ನಾಡಿದ್ದು ಇಲ್ಲಿಂದ ಹೊರಟು ಬಿಡೋಣ ಎಂದು ದಾಕ್ಷಿಣ್ಯ ಹಠ ಹಿಡಿದಾಗ ಮೊದಲ ಬಾರಿಗೆ ಅವಳ ಮೇಲೆ ಧ್ವನಿ ಏರಿಸಿ ಕೂಗಾಡಿದ್ದೆ ನಾನು. ನಿನಗಾಗಿ, ನಿನ್ನ ಪ್ರೀತಿಗಾಗಿ ಇಡೀ ಕುಟುಂಬವನ್ನೇ ನಾನು ಬಿಟ್ಟು ಬಂದೆ. ಈ ಎರಡು ವರ್ಷಗಳಿಂದ ನನ್ನ ಇಡೀ ಬದುಕು ನಿನಗೆ ಬೇಕಾದಂಗೆ ಬದುಕಿದ್ದೀನಿ. ಈಗ ನನ್ನ ಖುಷಿಗಾಗಿ ನನ್ನ ಮನೆಯಲ್ಲಿ ಒಂದು ಹದಿನೈದು ದಿನಗಳ ಕಾಲ ಇರೋಕೆ ಆಗಲ್ವ ನಿಂಗೆ? ಮಾತೆತ್ತಿದ್ರೆ ಸೂರ್ಯ ನೀನು ನನ್ನ ಪ್ರಾಣ ಅಂತೀಯ. ನನಗಾಗಿ ಒಂದು ಸಣ್ಣ ತ್ಯಾಗಕ್ಕೂ ಸಿದ್ಧಳಾಗದ ನಿನ್ನ ಪ್ರೀತಿಯನ್ನು ನಾನು ಹೇಗೆ ನಂಬಲಿ? ಇಷ್ಟು ದಿನದ ನನ್ನ ಮಾನಸಿಕ ಒದ್ದಾಟವನ್ನು ನೋಡಿಯೂ ನನಗಾಗಿ ಒಂದು ಚೂರು ಬದಲಾಗದವಳಿಗಾಗಿ ನನ್ನ ಇಡೀ ಬದುಕನ್ನೇ ಬದಲಿಸಿಕೊಂಡಿದ್ದೀನಲ್ಲ ಅಂತ ನನ್ನ ಬಗ್ಗೆನೇ ನನಗೆ ತಿರಸ್ಕಾರ ಮೂಡ್ತಿದೆ. ನೀನು ಏನು ಹೇಳಿದ್ರೂ ಇನ್ನು ಹತ್ತು ದಿನ ನಾವು ಇಲ್ಲೇ ಇರಬೇಕು ಅಷ್ಟೆ. ರಾತ್ರಿಯ ನೀರವ ಮೌನದಲ್ಲಿ ನನ್ನ ಕೂಗಾಟ ಇಡೀ ಮನೆಗೆ ಕೇಳಿತ್ತೇನೋ. ಅವತ್ತು ಕೋಣೆಯಲ್ಲಿ ಉಳಿಯುವ ಮನಸ್ಸಾಗದೆ ಸೀದಾ ಗೆಸ್ಟ್ ರೂಮಿಗೆ ಹೋಗಿ ಮಲಗಿದ್ದೆ. ಅತಿಯಾದ ಒಳ್ಳೆಯತನ, ಮೃದುತ್ವ ಒಳ್ಳೆಯದಲ್ಲ ಅನ್ನೋ ಸತ್ಯ ಅವತ್ತು ನನ್ನ ತಲೆಗೆ ಸರಿಯಾಗಿ ಅರ್ಥವಾಗಿತ್ತು. ದಾಕ್ಷಿಣ್ಯ ನನ್ನನ್ನು ಇಷ್ಟೊಂದು ನಿಯಂತ್ರಿಸೋಕೆ ಕಾರಣ ನನ್ನ ಒಳ್ಳೆಯತನ, ಮೃದು ಮನಸ್ಸು ಅನ್ನೋದು ನಿಧಾನವಾಗಿಯೇ ಆದರೂ ನನಗೆ ಅರಿವಾಗಿತ್ತು. ನಾನೇನೋ ನನ್ನೊಳಗಿನ ಒತ್ತಡವನ್ನು ಹೊರಹಾಕಿ ಸುಮ್ಮನಾದೆ. ಆದರೆ ನನ್ನ ಈ ರೂಪ ಕಂಡ ದಾಕ್ಷಿಣ್ಯ ಮಾತ್ರ ಸಣ್ಣ ಆಘಾತಕ್ಕೊಳಗಾದ್ಲು. ನಮ್ಮ ಪರಿಚಯದ ಮೊದಲ ಗಳಿಗೆಯಿಂದಲೂ ಅವಳದ್ದು ಡಾಮಿನೇಟಿಂಗ್ ವ್ಯಕ್ತಿತ್ವವೇ. ಹೆಣ್ಣು ಮಕ್ಕಳನ್ನು ನೋಯಿಸಬಾರದು, ಗೌರವದಿಂದ ಕಾಣಬೇಕು ಅನ್ನೋ ನನ್ನ ಸಂಸ್ಕಾರ ಅವಳ ಪಾಲಿಗೆ ನನ್ನನ್ನು ಬಗ್ಗಿಸುವ ದಾಳವಾಗಿತ್ತು. ಇದು ಗೊತ್ತಿದ್ದು ನಾನು ಅದರಿಂದ ಹೊರಬರಲಾರದೆ ಹೋಗಿದ್ದೆ. ಆದರೆ ಈಗ ಇದ್ದಕ್ಕಿದ್ದಂತೆ ನನ್ನ ಈ ಮಾತುಗಳಿಂದ ಅವಳ ಅಹಂಗೆ ಇನ್ನಿಲ್ಲದಂತೆ ಪೆಟ್ಟು ಬಿದ್ದಿತ್ತು. ಅದರ ಪರಿಣಾಮ ಮರುದಿನ ಬೆಳಿಗ್ಗೆ ಕಾಣಿಸತೊಡಗಿತು. ತಡವಾಗಿ ಎದ್ದ ದಾಕ್ಷಿಣ್ಯ ಯಾರೊಂದಿಗೂ ಮುಖ ಕೊಟ್ಟು ಮಾತನಾಡಲಿಲ್ಲ. ಅವತ್ತು ನನ್ನ ಚಾರ್ವಿಯ ಹುಟ್ಟುಹಬ್ಬ. ಬೆಳಿಗ್ಗೆ ಅಮ್ಮ ತಾವೇ ಅವಳಿಗೆ ಅಭ್ಯಂಜನ ಮಾಡಿಸಿ ಅವಳಿಗಾಗಿ ತಾವು ತಂದಿದ್ದ ಜರಿ ಲಂಗ ಪುಟ್ಟ ಆಭರಣಗಳಲ್ಲಿ ಕೆಲವೊಂದು ಹಾಕಿ ಅವತ್ತು ನನ್ನ ಚಾರ್ವಿಯ ಹುಟ್ಟಿದ ಹಬ್ಬ. ಬೆಳಿಗ್ಗೆ ಅಮ್ಮ ತಾವೇ ಅವಳಿಗೆ ಅಭ್ಯಂಜನ ಮಾಡಿಸಿ ಅವಳಿಗಾಗಿ ತಾವು ತಂದಿದ್ದ ಜರಿ ಲಂಗ ಪುಟ್ಟ ಆಭರಣಗಳಲ್ಲಿ ಕೆಲವೊಂದು ಹಾಕಿ ಅಲಂಕರಿಸಿದಾಗ ನನ್ನ ಮುದ್ದು ಚಾರ್ವಿ ಥೇಟ್ ಮಹಾಲಕ್ಷ್ಮಿ ಹಾಗೆ ಕಾಣ್ತಿದ್ಲು. ಅಮ್ಮ ಅವಳಿಗಾಗಿ ಮನೆಯಲ್ಲಿ ಪೂಜೆಯನ್ನು ಹಮ್ಮಿಕೊಂಡಿದ್ದರು. ದಾಕ್ಷಿಣ್ಯಗೆ ಈ ಯಾವ ಸಂಪ್ರದಾಯಗಳಲ್ಲಿ ಆಸಕ್ತಿ ನಂಬಿಕೆ ಎರಡೂ ಇರಲಿಲ್ಲ. ನನ್ನ ಒತ್ತಾಯಕ್ಕಾಗಿ ಸುಮ್ಮನೆ ಸಹಿಸಿಕೊಂಡವಳು ಅಮ್ಮ ಅವಳಿಗೆ ಸೀರೆಯುಟ್ಟು ಸಾಂಪ್ರದಾಯಿಕ ಅಲಂಕರಿಸಿಕೊಂಡು ಪೂಜೆಗೆ ಕುಳಿತುಕೊಳ್ಳುವಂತೆ ಸೂಚಿಸಿದಾಗ ನಿರಾಕರಿಸಿಬಿಟ್ಲು. ಮೊದಲಿನಿಂದಲೂ ಬರೀ ಮಾಡರ್ನ್ ಟಾಂಬಾಯ್ ಅಂತಹ ಉಡುಗೆಗಳಲ್ಲಿ ಇರುತ್ತಿದ್ದವಳಿಗೆ ಈಗ ಸೀರೆ ಉಡುವ ಮನಸ್ಸೇ ಇರಲಿಲ್ಲ. ಒಂದು ಸ್ಲೀವ್ಲೆಸ್ ಕುರ್ತಾ ಜೀನ್ಸ್ ಧರಿಸಿ ಬಂದವಳನ್ನು ಕಂಡು ಮನೆಯವರೆಲ್ಲರಿಗೂ ಕೆಡುಕೆನಿಸಿದರೂ ಯಾರೂ ಮಾತನಾಡಲಿಲ್ಲ. ಅಂದಿನ ಪೂಜೆಯಲ್ಲಿಯೂ ಅವಳು ಅರೆಮನಸ್ಸಿನಿಂದಲೇ ಪಾಲ್ಗೊಂಡಿದ್ಲು. ಅಂದು ಸಂಜೆ ಅಪ್ಪ ಅಣ್ಣ ಇಬ್ಬರು ಸೇರಿ ಒಂದು ಗ್ರ್ಯಾಂಡ್ ಪಾರ್ಟಿ ಅರೇಂಜ್ ಮಾಡಿದ್ದರು. ಚಾರ್ವಿಯ ಹುಟ್ಟುಹಬ್ಬದ ಜೊತೆಗೆ ದಾಕ್ಷಿಣ್ಯಳನ್ನು ನಮ್ಮ ಕುಟುಂಬದ ಸದಸ್ಯಳನ್ನಾಗಿ ಎಲ್ಲರ ಮುಂದೆ ಗೌರವದಿಂದ ಒಪ್ಪಿಕೊಳ್ಳುವ ಉದ್ದೇಶ ಕೂಡ ಅಪ್ಪನಿಗಿತ್ತು. ದಾಕ್ಷಿಣ್ಯಳ ತಂದೆಯನ್ನು ಅಪ್ಪ, ಅಣ್ಣ, ನಾನು ಎಲ್ಲರೂ ಇನ್ವೈಟ್ ಮಾಡಿದ್ರು. ಅರ್ಜೆಂಟ್ ಕೆಲಸದ ನೆಪ ಹೇಳಿ ಅವರು ಬಂದಿರಲಿಲ್ಲ. ನಿಜವಾಗಿಯೂ ಕೆಲಸವಿತ್ತೋ ಅಥವಾ ನಮ್ಮ ಮನೆಗೆ ಬರಲು ಇಷ್ಟವಿರಲಿಲ್ಲವೋ ನನಗಂತೂ ಗೊತ್ತಿಲ್ಲ. ಸಂಜೆಯ ಪಾರ್ಟಿಯಲ್ಲೂ ದಾಕ್ಷಿಣ್ಯ ಯಾರೊಂದಿಗೂ ಬೆರೆಯಲಿಲ್ಲ. ತುಂಬ ಜನರನ್ನು ಒಟ್ಟಿಗೆ ಕಂಡ್ರೆ ಚಾರ್ವಿಗೆ ಗಾಬರಿಯಾಗುತ್ತೆ ಅನ್ನೋ ನೆಪ ಹೇಳಿ ಬೇಕಂತಲೇ ಚಾರ್ವಿಯನ್ನು ಯಾರ ಕೈಗೂ ಕೊಡದೆ ತನ್ನ ಬಳಿಯೇ ಇರಿಸಿಕೊಂಡ್ಳು. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ನನ್ನ ಮುದ್ದು ಮಗಳ ಮೊದಲ ಹುಟ್ಟಿದ ಹಬ್ಬದ ಖುಷಿಯನ್ನು ಯಾರಿಗೂ ಮನಸ್ಪೂರ್ವಕವಾಗಿ ಅನುಭವಿಸಲು ಆಗಲಿಲ್ಲ. ಅವತ್ತು ಪಾರ್ಟಿಗೆ ಬಂದವರಿಗೆಲ್ಲ ಈ ಅತ್ತೆ ಸೊಸೆಯ ಮುನಿಸು ಗೋಚರವಾಗಿತ್ತು. ದಾಕ್ಷಿಣ್ಯ ನನ್ನ ಬಳಿ ಚಾರ್ವಿಯ ಬಳಿ ಹಿಂದಿಯಲ್ಲೇ ಮಾತನಾಡುತ್ತಿದ್ದರಿಂದ ಅವಳಿಗೆ ಕನ್ನಡ ಬರಲಾರದು ಎಂದು ತಿಳಿದ ಅಮ್ಮನ ಸ್ನೇಹಿತೆಯರಿಬ್ಬರು ದಾಕ್ಷಿಣ್ಯಳ ದುರ್ವರ್ತನೆ, ದುರಹಂಕಾರದ ಬಗ್ಗೆ ಕಾಮೆಂಟ್ ಮಾಡಿದಾಗ ಕೆರಳಿ ಹೋದ ದಾಕ್ಷಿಣ್ಯ ಎಲ್ಲರೆದುರಿಗೆ ಅವರ ಗ್ರಹಚಾರ ಬಿಡಿಸಿಬಿಟ್ಟಿದ್ಲು. ಇದನ್ನೆಲ್ಲ ಕಂಡ ಅಪ್ಪ ಬೇಗ ಬೇಗ ಪಾರ್ಟಿಯನ್ನು ಮುಗಿಸಿದ್ರು. ಅತಿಥಿಗಳೆಲ್ಲ ಹೊರಟ ನಂತರ ಅಣ್ಣ ಅತ್ತಿಗೆ ಇಬ್ಬರು ಅತ್ತಿಗೆಯ ತಾಯಿಯನ್ನು ಅವರ ಮನೆಗೆ ಬಿಟ್ಟು ಬರಲು ಹೊರಟರು. ಮನೆಯಲ್ಲಿ ಅತ್ತಿಗೆಯ ತಂದೆಯ ಆರೋಗ್ಯ ಸರಿ ಇಲ್ಲದ ಕಾರಣ ಅಂದೇ ಹೊರಡುವ ಅವರಿಗೆ ಅನಿವಾರ್ಯವಾಗಿತ್ತು. ನಿತಿನ್ ತಾನು ಕೂಡ ಅವರೊಂದಿಗೆ ಹೊರಟು ಹೋದ. ಅಪ್ಪ ತಮ್ಮ ಸ್ನೇಹಿತರೊಂದಿಗೆ ಸ್ವಲ್ಪ ಹೊತ್ತು ಕಾಲ ಕಳೆದು ಬರುವುದಾಗಿ ಹೇಳಿ ಹೊರಗೆ ಹೋದರು. ಎಲ್ಲ ಒಂದು ಮಟ್ಟಿಗೆ ಮುಗಿಸಿ ನಾನು ಒಳಗೆ ಬರುವಷ್ಟರಲ್ಲಿ ಅಮ್ಮ ಮತ್ತು ದಾಕ್ಷಿಣ್ಯ ನಡುವಿನ ಜಗಳ ತಾರಕಕ್ಕೇರಿತು. ಇಷ್ಟು ದಿನ ಮನದೊಳಗಿದ್ದ ವಿಷಯವನ್ನೆಲ್ಲ ಕಾರುವಂತೆ ಒಬ್ಬರನ್ನೊಬ್ಬರು ದೂಷಿಸುತ್ತಾ ಇಬ್ಬರು ಕೂಗಾಡುತ್ತಿದ್ದರೆ ಮಧ್ಯದಲ್ಲಿ ಇವರ ಜೋರು ಧ್ವನಿಗೆ ಹೆದರಿ ಹೋದ ನನ್ನ ಪುಟ್ಟ ಕಂದ ಜೋರಾಗಿ ಅಳುತ್ತಿತ್ತು. ಒಳಬಂದ ನಾನು ಚಾರ್ವಿಯನ್ನು ಎತ್ತಿಕೊಂಡು ಇಬ್ಬರಿಗೂ ಸುಮ್ಮನಾಗುವಂತೆ ವಿನಂತಿಸತೊಡಗಿದೆ. ನಿಮ್ಮಿಬ್ಬರ ಈ ಜಗಳ ನನ್ನ ಮನಸ್ಸಿಗೆ ಕೊಡ್ತಿರೋ ನೋವು ನಿಮಗೆ ಕಾಣ್ತಿಲ್ವಾ? ಮಾತೆತ್ತಿದ್ರೆ ನೀವಿಬ್ಬರು ನನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ ಅಂತೀರಿ. ಆದರೆ ನನ್ನ ಎದೆ ಒಡೆಯೋ ಹಾಗೆ ನೀವಿಬ್ಬರು ಕಿತ್ತಾಡ್ತಿದ್ರೆ ಪ್ರೀತಿಗೆ ಅರ್ಥ ಎಲ್ಲಿದೆ? ದಯವಿಟ್ಟು ಸುಮ್ಮನಾಗಿ ಅಂತ ನಾನಂದರೆ ಇಬ್ಬರು ನನ್ನ ಮೇಲೆ ಮುಗಿಬಿದ್ದರು. ಹಿರಿಯಳಾದ ನಾನೇ ಒಂದು ಮೆಟ್ಟಿಲು ಕೆಳಗೆ ತಲೆ ನಡೆದರೆ ಮತ್ತೆ ದುರಹಂಕಾರ ತೋರುತ್ತಿರೋ ಇಂತಹ ಹೆಣ್ಣನ್ನು ಪ್ರೀತಿಸಿ ಮದುವೆಯಾಗಿ ನನ್ನ ಪ್ರೀತಿಗೆ ಅವಮಾನ ಮಾಡಿದೆ ಅಂತ ಅಮ್ಮ ಕೂಗಾಡಿದ್ರೆ, ಬೇಡ ಬೇಡವೆಂದರೂ ಇಲ್ಲಿಗೆ ಕರೆತಂದು ನಿನ್ನ ಅಮ್ಮ ಮಾಡೋ ಅವಮಾನ ಸಾಲದು ಅಂತ ಅವರ ಫ್ರೆಂಡ್ಸ್ ಹತ್ರ ಕೂಡ ಅವಮಾನ ಮಾಡಿಸ್ತೀಯ ಅಂತ ಅವಳು ಕಿರ್ಚಾಡಿದ್ಲು. ಇಡೀ ಮನೆಯಲ್ಲಿ ಇವರಿಬ್ಬರ ಹೇರು ಧ್ವನಿಯ ಕಿರುಚಾಟ ಅದೆಷ್ಟು ಕಾರಣ ಕಠೋರವಾಗಿತ್ತು ಅಂದರೆ ನಾನು ಚಾರ್ವಿಯನ್ನು ಎದೆಗೊತ್ತಿಕೊಂಡು ಸೋತು ಹೋದವನಂತೆ ಸೋಫಾದಲ್ಲಿ ಕುಸಿದು ಕುಳಿತೆ. ಅಮ್ಮನ ಕಡೆ ದೀನ ನೋಟ ಬೀರಿ, ಅಮ್ಮ ನೀವು ಹಿರಿಯವರು, ಜೀವನ ಸಾಕಷ್ಟು ನೋಡಿದ್ದೀರಿ, ದಯವಿಟ್ಟು ನನಗಾಗಿ ಸುಮ್ಮನಾಗಿ. ಅವಳ ಬಾಯಿ ಮುಚ್ಚಿಸೋಕೆ ನನ್ನಿಂದ ಸಾಧ್ಯವಿಲ್ಲ. ನನ್ನ ಮಗಳ ಹುಟ್ಟಿದ ದಿನವನ್ನು ಇಷ್ಟು ಕಹಿಯನ್ನಾಗಿ ಮಾಡಬೇಡಿ. ನಿಮಗೆ ನನ್ನ ಮೇಲಿರೋ ಪ್ರೀತಿಗಾಗಿ ಆದರೂ ಸುಮ್ಮನಾಗಿ ಅಂತ ಕೈ ಮುಗಿದು ಕೇಳಿಕೊಂಡೆ. ಆದರೆ ಅಮ್ಮನ ನೋಟದಲ್ಲಿ ತಿರಸ್ಕಾರವಿತ್ತು. ನಾನು ಒಳಬರುವ ಮುನ್ನ ದಾಕ್ಷಿಣ್ಯ ಅದೇನು ಮಾತನಾಡಿದ್ಲೋ ಗೊತ್ತಿಲ್ಲ. ಅಮ್ಮ ತಮ್ಮ ಸಂಪೂರ್ಣ ತಾಳ್ಮೆ ಕಳೆದುಕೊಂಡಿದ್ದರು. ನನ್ನನ್ನು ಹೆಂಡತಿಯನ್ನು ಸಂಭಾಳಿಸಲಾರದ ಹೇಡಿ ಅಂದು ಬಿಟ್ರು. ಎತ್ತ ತಾಯಿಗೂ ನನ್ನ ಅಸಹಾಯಕತೆ ಅರ್ಥವಾಗದಿದ್ದ ಮೇಲೆ ಇನ್ನು ಮಾತನಾಡಿ ಪ್ರಯೋಜನವಿಲ್ಲ ಅಂತ ನಾನು ಅಳುತ್ತಿದ್ದ ಮಗುವನ್ನು ಎತ್ತಿಕೊಂಡು ಸೀದಾ ರೂಮಿಗೆ ನಡೆದು ಅವಳನ್ನು ಮಲಗಿಸಿದೆ. ಕೆಳಗಿನ ಗಲಾಟೆಗೆ ಹೆದರಿ ಅತ್ತು ಅತ್ತು ಸುಸ್ತಾಗಿದ್ದ ನನ್ನ ಮುದ್ದು ಕಂದ ಐದು ನಿಮಿಷದಲ್ಲಿ ನಿದ್ರೆಗೆ ಜಾರಿದಳು. ಅವಳ ಕೆನ್ನೆಯ ಮೇಲೆ ಕರೆ ಕಟ್ಟಿದ ನೀರನ್ನು ಒರೆಸಿ ಅವಳ ಕೆನ್ನೆಗೊಂದು ಮುತ್ತನ್ನಿಕ್ಕಿ ನಾನು ಕೋಣೆಯಿಂದ ಸೀದಾ ಹೊರನಡೆದೆ. ಅದೇ ಕೊನೆಯ ಬಾರಿಗೆ ನಾನು ನನ್ನ ಚಾರ್ವಿಯನ್ನು ನೋಡೋದು ಅಂತ ನನಗಾಗ ದೇವರಾಣೆಗೂ ಗೊತ್ತಿರಲಿಲ್ಲ ಮೈತು. ನಾನು ಕೆಳಗಿಳಿದು ಬಂದಾಗ ಇವರಿಬ್ಬರ ಜಗಳ ಇನ್ನೂ ಮುಗಿದಿರಲಿಲ್ಲ. ಅದೇಕೋ ಮೊಟ್ಟ ಮೊದಲ ಬಾರಿಗೆ ಇವರಿಬ್ಬರ ಪ್ರೀತಿ ಸುಳ್ಳು, ನನ್ನ ಮೇಲೆ ಇದೆ ಎನ್ನುವ ಕಾಳಜಿ ಸುಳ್ಳು, ಇಬ್ಬರು ತಮ್ಮ ತಮ್ಮ ಅಹಂ ಮಾತ್ರ ದೊಡ್ಡದು ಎನ್ನುವ ಸ್ವಾರ್ಥಿಗಳು ಅನಿಸಿಬಿಡ್ತು. ಇಬ್ಬರನ್ನು ಒಮ್ಮೆ ತಿರಸ್ಕಾರದಿಂದ ನೋಡಿದವನೇ ಹೊರಗೆ ನಿಂತಿದ್ದ ನನ್ನ ಬೈಕ್ ಏರಿ ಹೊರಟು ಬಿಟ್ಟೆ. ತಮ್ಮ ಜಗಳದಲ್ಲೇ ವ್ಯಸ್ತರಾಗಿದ್ದ ನನ್ನ ಅಮ್ಮ ಆಗಲಿ ಹೆಂಡತಿ ಆಗಲಿ ಎಲ್ಲಿಗೆ ಹೋಗ್ತಿದ್ದೀಯಾ ಅಂತ ಕೂಡ ಕೇಳಲಿಲ್ಲ. ಮಧ್ಯರಾತ್ರಿಯ ತನಕ ಇಡೀ ಮೈಸೂರಿನಲ್ಲಿ ಗೊತ್ತು ಗುರಿ ಇಲ್ಲದೆ ತಿರುಗಾಡಿ ಸೋತು ಸುಣ್ಣವಾಗಿ ಮನೆಗೆ ಬಂದೆ. ಮನೆಯ ಹಾಲ್ನಲ್ಲಿ ನಿತಿನ್ನ ಹೊರತಾಗಿ ಎಲ್ಲರೂ ಗಾಬರಿ ತುಂಬಿದ ಕಂಗಳಲ್ಲಿ ನಿಂತು ನನ್ನನ್ನೇ ನಿರೀಕ್ಷಿಸುತ್ತಿದ್ದುದನ್ನು ನೋಡಿ ನನಗೆ ಗಾಬರಿಯಾಯಿತು. ನಾನು ಒಳಗೆ ಕಾಲಿಡುತ್ತಿದ್ದಂತೆ ಓಡಿ ಬಂದ ಅಣ್ಣ, ಸೂರ್ಯ ಎಲ್ಲಿಗೆ ಹೋಗಿದ್ದೆ ಇಷ್ಟು ಹೊತ್ತು? ನಿನ್ನ ಮೊಬೈಲ್ ಕೂಡ ಮನೇಲಿ ಬಿಟ್ಟು ಹೋಗಿದ್ದೀಯಾ? ಆಗ್ಲಿಂದ ಟೆನ್ಷನ್ನಲ್ಲಿ ನಮ್ಮೆಲ್ಲರ ಜೀವ ಹೋಗ್ತಿದೆ ಅಂದ. ಏನಾಯಿತು, ಯಾಕೆಷ್ಟು ಗಾಬರಿ? ಅದು ಅದು ದಾಕ್ಷಿಣ್ಯ ಸ್ವಲ್ಪ ಹೊತ್ತಿಗೆ ಮೊದಲು ಅಮ್ಮನ ಮೇಲೆ ಸಿಟ್ಟು ಮಾಡಿಕೊಂಡು ಈ ಮನೆಯಲ್ಲಿ ಒಂದು ಕ್ಷಣವೂ ಇರೋದಿಲ್ಲ ಅಂತ ಹೇಳಿ ಚಾರ್ವಿಯ ಸಮೇತ ಕಾರ್ ತೆಗೆದುಕೊಂಡು ವೈಷ್ಣವಿ ಮನೆಗೆ ಹೊರಟು ಹೋದ್ಲಂತೆ. ನಾನು ಅಪ್ಪ ಈಗ ಸ್ವಲ್ಪ ಹೊತ್ತಿಗೆ ಮೊದಲು ಬಂದ್ವಿ. ಆಗಿಂದ ಅವಳ ಫೋನ್ ರಿಂಗ್ ಆಗ್ತಿದೆ, ಆದರೆ ರಿಸೀವ್ ಮಾಡ್ತಿಲ್ಲ. ನನ್ನ ಗುಂಡಿಗೆ ನಿಂತು ಹೋದ ಹಾಗಾಯಿತು. ಈ ಹಠಮಾರಿ ಹೆಣ್ಣು ಇಂತಹ ಸರಿರಾತ್ರಿಯಲ್ಲಿ ವೈಷ್ಣವಿ ಮನೆಗೆ ಹೋಗಬಹುದೆಂಬ ಕಲ್ಪನೆಯೂ ನನಗಿರಲಿಲ್ಲ. ಇಂದು ಸಂಜೆಯ ಪಾರ್ಟಿಗೆ ವೈಷ್ಣವಿಯನ್ನು ನಾನೇ ಆಹ್ವಾನಿಸಿದ್ದೆ. ಆದರೆ ಆಫೀಸ್ನಲ್ಲಿ ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಎಂದು ಅವಳು ಬಂದಿರಲಿಲ್ಲ.
ಇನ್ನೆರಡು ದಿನಗಳ ನಂತರ ವೀಕೆಂಡ್ನಲ್ಲಿ ತಾನು ಬಂದು ಭೇಟಿಯಾಗುವುದಾಗಿ ಅವಳು ತಿಳಿಸಿ, ಇಂದು ಬರಲಾಗದಿದ್ದಕ್ಕೆ ಸಾರಿ ಕೂಡ ಕೇಳಿದಳು. ಈಗ ನೋಡಿದರೆ ಏನೇನೋ ಆಗಿ ಹೋಗಿದೆ. ನಾನು ಒಳಗೆ ಧಾವಿಸಿ ಹೋಗಿ ನನ್ನ ಮೊಬೈಲ್ನಿಂದ ವೈಷ್ಣವಿಗೆ ಫೋನ್ ಮಾಡಿದರೆ ನಿದ್ರೆ ಕಣ್ಣಿನಲ್ಲಿ ಎದ್ದವಳ ಮಾತು ಕೇಳಿ ನನಗೆ ಹಾರ್ಟ್ ಅಟ್ಯಾಕ್ ಆಗೋದೊಂದೇ ಬಾಕಿ. ದಾಕ್ಷಿಣ್ಯ ಅವಳ ಮನೆಗೆ ಹೋಗಿರಲಿಲ್ಲ. ಗಾಬರಿಯಿಂದ ಕೆಳಗಿಳಿದು ಬರುವಾಗ ದಾಕ್ಷಿಣ್ಯಳ ಮೊಬೈಲ್ ಅಲ್ಲೇ ಕೆಳಗೆ ಬಿದ್ದಿರೋದು ಕಾಣಿಸ್ತು. ಬಹುಶಃ ಕೋಪದಿಂದ ಹೊರನಡೆಯುವಾಗ ಅವಳ ಗಮನಕ್ಕೆ ಬಾರದೆ ಅಲ್ಲಿ ಬಿದ್ದಿರಬೇಕು. ಸೈಲೆಂಟ್ ಮೂಡ್ನಲ್ಲಿದ್ದ ಕಾರಣ ಮನೆಯವರಿಗೆ ಯಾರಿಗೂ ಈ ವಿಷಯ ತಿಳಿದಿಲ್ಲ. ನನಗೆ ಗಾಬರಿಯಾಯಿತು. ನಾನೇ ಅವರನ್ನು ಹುಡುಕಲು ಹೊರಡಬೇಕೆನ್ನುವಷ್ಟರಲ್ಲಿ ಹೊರಗೆ ಕಾಲಿಂಗ್ ಬೆಲ್ ಆಯಿತು. ದಾಕ್ಷಿಣ್ಯ ಹಿಂತಿರುಗಿ ಬಂದಿರಬಹುದು ಅಂತ ನಾನು ಓಡಿ ಹೋಗಿ ನೋಡಿದರೆ ಬಂದವರು ಪೊಲೀಸರು. ನನ್ನ ಮನಸ್ಸು ಏನೋ ಕೇಡನ್ನು ಶಂಕಿಸಿತು. ಮಾತನಾಡಬೇಕೆಂದರೂ ಬಾಯಿಯಿಂದ ಒಂದು ಶಬ್ದವೂ ಹೊರಡಲಿಲ್ಲ. ಸುಮ್ಮನೆ ಅವರನ್ನೇ ನೋಡುತ್ತಾ ನಿಂತೆ. ಅಷ್ಟರಲ್ಲಿ ಬಾಗಿಲಿಗೆ ಬಂದ ಅಪ್ಪ ಪೊಲೀಸರನ್ನು ವಿಚಾರಿಸಿದ್ರು. ನಮ್ಮ ಎದೆ ಹೊಡೆಯುವ ಸುದ್ದಿಯೊಂದು ನಮಗಾಗಿ ಕಾದಿತ್ತು. ದಾಕ್ಷಿಣ್ಯ ಕಾರು ಆಕ್ಸಿಡೆಂಟ್ ಆಗಿತ್ತು. ಮನೆಯಿಂದ ಮಿತಿ ಮೀರಿದ ಕೋಪದಲ್ಲಿ ಮಲಗಿದ್ದ ಚಾರ್ವಿಯನ್ನೆತ್ತಿಕೊಂಡು ಹೊರಟವಳಿಗೆ ತನ್ನ ಮೇಲೆ ನಿಯಂತ್ರಣ ಇರಲಿಲ್ಲ. ರೋಷದಿಂದ ಸ್ಥೀಮಿತ ಕಳೆದುಕೊಂಡು ಅಜಾಗರೂಕತೆಯಿಂದ ಡ್ರೈವಿಂಗ್ ಮಾಡುತ್ತಿದ್ದವಳಿಗೆ ಸಡನ್ನಾಗಿ ಎದುರಿನಿಂದ ಬೀದಿ ನಾಯಿ ಒಂದು ಎದುರಾದಾಗ ಏನು ಮಾಡಬೇಕು ತೋಚದೆ ಗಾಡಿಯನ್ನು ಬಲಕ್ಕೆ ತಿರುಗಿಸಿ ಹೊಡೆತಕ್ಕೆ ಕಾರು ಡಿವೈಡರ್ಗೆ ಹತ್ತಿ ರಸ್ತೆಯ ಇನ್ನೊಂದು ಕಡೆಗೆ ತಿರುಗಿತ್ತು. ಅತ್ತಿನಿಂದ ವೇಗವಾಗಿ ಬರುತ್ತಿದ್ದ ಕ್ಯಾಂಟರ್ ಒಂದು ದಿಢೀರನೆ ಅತ್ತಲಿಂದ ಈ ಭಾಗಕ್ಕೆ ಬಂದು ನಿಂತ ಕಾರನ್ನು ಕಂಡರೂ ಕಂಟ್ರೋಲ್ ಮಾಡಲು ಸಮಯಾವಕಾಶವಿಲ್ಲದೆ ಗುದ್ದಿದ ರಭಸಕ್ಕೆ ಕಾರು ಸರಿಯಾಗಿ ಅರ್ಧ ಭಾಗ ನಜ್ಜುಗಜ್ಜಾಗಿತ್ತು. ಕಾರಿನ ನಂಬರ್ ಮೂಲಕ ವಿಳಾಸ ಪತ್ತೆ ಹಚ್ಚಿದ ಪೊಲೀಸರು ಬಂದು ವಿಷಯ ತಿಳಿಸಿದಾಗ ಮನೆಯವರೆಲ್ಲರ ಕೈಕಾಲು ತಣ್ಣಗಾಗಿತ್ತು. ಸರ್, ದಾಕ್ಷಿಣ್ಯ ಮತ್ತು ನನ್ನ ಪಾಪು ಹೇಗಿದ್ದಾರೆ, ಎಲ್ಲಿದ್ದಾರೆ? ನಾನು ನಡುಗುತ್ತಾ ಪ್ರಶ್ನಿಸಿದೆ. ನಮ್ಮ ಜೊತೆ ಬನ್ನಿ ಎಂದ ಪೊಲೀಸರು ನಮ್ಮನ್ನು ಕರೆದುಕೊಂಡು ಹೋಗಿ ನಿಲ್ಲಿಸಿದ್ದು ಆಸ್ಪತ್ರೆಯಲ್ಲಿ. ಅಲ್ಲಿ ಶಾಂತವಾಗಿ ಮಲಗಿದ್ದರು ನನ್ನ ಚಾರ್ವಿ ಮತ್ತು ದಾಕ್ಷಿಣ್ಯ, ಜೀವವಿಲ್ಲದೆ. ಇಲ್ಲಿಯವರೆಗೂ ಮಧ್ಯೆ ಮಧ್ಯೆ ಕಣ್ಣು ಒರೆಸಿಕೊಳ್ಳುತ್ತಾ ಗದ್ಗದಿತಗೊಳ್ಳುತ್ತಾ ತನ್ನ ದುರಂತ ಕಥೆಯನ್ನು ಹೇಳುತ್ತಿದ್ದ ಸೂರ್ಯ ಇನ್ನು ಹೇಳಲಾರೆ ಎಂಬಂತೆ ಕೆಳಗೆ ಕುಸಿದು ಕುಳಿತು ಮುಖವನ್ನು ಬೊಗಸೆಯಲ್ಲಿ ಮುಚ್ಚಿಕೊಂಡು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿ.
ಕಣ್ಣೀರಿನೊಂದಿಗೆ ಅವನ ಕತೆ ಕೇಳುತ್ತಾ ಅವನ ಜೊತೆ ಹೆಜ್ಜೆ ಹಾಕುತ್ತಿದ್ದ ಮೈಥಿಲಿಯು ಈ ದುರಂತವನ್ನು ಕೇಳಿ ಮನನೊಂದು ಬಿಕ್ಕತೊಡಗಿದಳು. ಇಷ್ಟು ದಿನಗಳ ನೋವನ್ನೆಲ್ಲ ಹೊರಹಾಕುವಂತೆ ಸೂರ್ಯ ಎದೆ ಬಿರಿಯುವಂತೆ ಅಳುತ್ತಿದ್ದರೆ ಅವನನ್ನು ಸಮಾಧಾನಪಡಿಸಲು ಯತ್ನಿಸಿ ಸೋತು ಹೋದಳು ಮೈಥಿಲಿ. ಅವನ ದುಃಖ ಅವಳ ಸಮಾಧಾನಕ್ಕೆ ಸೋಲುವಂಥದ್ದಾಗಿರಲಿಲ್ಲ. ಎಷ್ಟು ಹೊತ್ತಾದರೂ ಸೂರ್ಯ ಅಳು ನಿಲ್ಲಿಸದಿದ್ದಾಗ ಕಡೆಗೊಮ್ಮೆ ತನ್ನ ಸಂಕೋಚ ಬದಿಗೊತ್ತಿ ಅವನತ್ತ ಸರಿದು ಅವನನ್ನು ತನ್ನ ಮಡಿಲಿಗೆಳೆದುಕೊಂಡವಳೇ ತನ್ನ ದುಪ್ಪಟದಿಂದ ಅವನ ಕಣ್ಣೀರಿನಿಂದ ತೊಯ್ದು ಹೋಗಿದ್ದ ಮುಖವನ್ನು ಮಮತೆಯಿಂದ ಒರೆಸಿದಳು. ಅಷ್ಟು ಬಲಿಷ್ಠ ಸೂರ್ಯ ತನ್ನ ಶಕ್ತಿಯನ್ನೆಲ್ಲ ಕಳೆದುಕೊಂಡವನಂತೆ ಸೋತು ಮೈಥಿಲಿಯ ಮಡಿಲಲ್ಲಿ ಮಲಗಿ ಬಿಕ್ಕುತ್ತಲೇ ಇದ್ದ. ಆ ಕ್ಷಣ ಸೂರ್ಯನ ನೋವಿಗಾಗಿ ತಾನೆಂದು ಕಂಡಿರದ ಪುಟ್ಟ ಚಾರ್ವಿಗಾಗಿ ಮರುಗಿತ್ತು. ಅದೆಷ್ಟೋ ಹೊತ್ತು ತನ್ನ ಮಡಿಲಿನಲ್ಲಿ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದ ಸೂರ್ಯನ ತಲೆಕೂದಲಿನಲ್ಲಿ ಬೆರಳಾಡಿಸುತ್ತಾ ಅವನನ್ನು ಅಕ್ಕರೆಯಿಂದ ಸಾಂತ್ವನಿಸುತ್ತಲೇ ಇದ್ದಳು ಮೈಥಿಲಿ. ಅಂತೂ ಕೊನೆಗೊಮ್ಮೆ ಸ್ವಲ್ಪ ಸಮಾಧಾನಗೊಂಡ ಸೂರ್ಯ ಮೇಲೆದ್ದು ತನ್ನ ಕಣ್ಣೀರನ್ನು ಒರೆಸಿಕೊಂಡು ಮುಳುಗುತ್ತಿರುವ ಸೂರ್ಯನತ್ತ ದೃಷ್ಟಿ ನೆಟ್ಟ. ಒಂದಷ್ಟು ಹೊತ್ತು ಇಬ್ಬರ ನಡುವೆ ಉಸಿರುಗಟ್ಟಿಸುವ ಮೌನ. ಆಸ್ಪತ್ರೆಯಲ್ಲಿ ನನ್ನ ಮುದ್ದು ಕಂದ ಬ್ಯಾಂಡೇಜ್ಗಳಿಂದ ಆವೃತವಾಗಿ ಉಸಿರಿಲ್ಲದೆ ಮಲಗಿದ್ದನ್ನು ಕಂಡಾಗಲೇ ನನ್ನ ಮನಸ್ಸಿಗೂ ಸಾವಾಗಿತ್ತು ಮೈತು. ಕೆಲ ಗಂಟೆಗಳ ಹಿಂದಷ್ಟೇ ನನ್ನ ತೋಳಿನಲ್ಲಿ ಮಲಗಿ ನಿದ್ರೆಗೆ ಜಾರಿದ್ದ ನನ್ನ ಪುಟ್ಟ ಚಾರ್ವಿ ಈಗ ಶಾಶ್ವತವಾಗಿ ನನ್ನಿಂದ ದೂರವಾಗಿ ಜಾರಿದ್ದನ್ನು ನನ್ನ ಮನ ಒಪ್ಪಿಕೊಳ್ಳಲಿಲ್ಲ. ಹಾಗೆ ಕೆಲ ಗಂಟೆಗಳ ಹಿಂದೆ ತನ್ನ ಅರಿತ ನಾಲಿಗೆಯಿಂದ ನನ್ನ ಮನಸ್ಸನ್ನೇ ಕತ್ತರಿಸುವಂತೆ ಮಾತನಾಡಿದ್ದ ದಾಕ್ಷಿಣ್ಯ ಈಗ ಮೌನವಾಗಿ ಮಲಗಿದ್ದಾಳೆ, ಮುಂದೆಂದು ಮಾತನಾಡಲಾರೆ ಎಂಬಂತೆ. ಕಳೆದ ಎರಡು ಎರಡೂವರೆ ವರ್ಷಗಳಿಂದ ನಾನು ಅನುಭವಿಸಿದ್ದ ಮಾನಸಿಕ ಒತ್ತಡ ನನ್ನನ್ನು ಅದೆಷ್ಟು ನಿತ್ರಾಣ ಮಾಡಿ ಹಾಕಿತ್ತು ಎಂದರೆ, ಇವರಿಬ್ಬರನ್ನು ಹೀಗೆ ನೋಡಿದರೆ ಅಲ್ಲಿಂದ ಹೊರನಡೆದು ಆಸ್ಪತ್ರೆಯ ಕಾರಿಡಾರ್ನ ತುದಿಗೆ ಹೋಗಿ ಸುಮ್ಮನೆ ಆಕಾಶದತ್ತ ನೋಡುತ್ತಾ ನಿಂತೆ. ಒಳಗೆ ಅಳುತ್ತಿದ್ದ ಅಣ್ಣ ಅತ್ತಿಗೆ ಮಾತು ಮರೆತಷ್ಟು ಆಘಾತಗೊಳಗಾದ ಅಪ್ಪ ಅಮ್ಮ ಯಾರ ಯೋಚನೆಯೂ ನನಗಿರಲಿಲ್ಲ. ಯಾಕೆಂದರೆ ನಾನು ನಾನಾಗಿ ಉಳಿದಿರಲಿಲ್ಲ. ನನ್ನ ಚಾರ್ವಿಯ ಸಾವಿನೊಂದಿಗೆ ಈ ಸೂರ್ಯನ ಮಾನಸಿಕ ಸಾವಾಗಿತ್ತು. ಮುಂದೆ ದಾಕ್ಷಿಣ್ಯಳ ತಂದೆ ಮಹಾರಾಷ್ಟ್ರದಿಂದ ಧಾವಿಸಿ ಬಂದು ನನ್ನನ್ನು ನನ್ನ ಮನೆಯವರನ್ನು ಇಡೀ ಶಾಪ ಹಾಕಿ ಬೈಯುತ್ತಿದ್ದರು. ನಾನು ಪ್ರತಿಕ್ರಿಯಿಸಲಿಲ್ಲ. ಬಾಯಿ ಸೋಲುವಷ್ಟು ಬೈದು ಸುಸ್ತಾಗಿ ಅವರು ಕುಸಿದು ಕುಳಿತು ಅಳುತ್ತಿದ್ದರೆ ಅದೇಕೋ ಅವರು ನನ್ನದೇ ಪ್ರತಿರೂಪ ಅನಿಸಿಬಿಟ್ಟಿತು. ಆ ಕ್ಷಣದಲ್ಲಿ ನಾವಿಬ್ಬರು ತಮ್ಮ ತಮ್ಮ ಮಗಳನ್ನು ಕಳೆದುಕೊಂಡ ನತದೃಷ್ಟ ತಂದೆಯರಾಗಿದ್ವಿ ಅಷ್ಟೆ. ಅನಂತರ ನಡೆದ ಸಂಸ್ಕಾರ ಕಾರ್ಯದಲ್ಲೂ ನಾನು ಬರೀ ಅಪ್ಪನ ಸೂಚನೆಯಂತೆ ಪಾಲ್ಗೊಂಡೆ. ನನ್ನ ಚಾರ್ವಿ ಮತ್ತು ದಾಕ್ಷಿಣ್ಯ ಇಬ್ಬರು ನನ್ನ ಕಣ್ಣೆದುರಿಂದ ಶಾಶ್ವತವಾಗಿ ಮರೆಯಾದರು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.